ಕೆಲವೊಂದು ಗ್ರಹಗಳ ಸಂಯೋಗವು ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಅದರಲ್ಲೂ ಬುಧ ಶುಕ್ರ ಸಂಯೋಗ ಕೆಲವೊಂದು ರಾಶಿಗಳಿಗೆ ಅದೃಷ್ಟವನ್ನು ತರುತ್ತೆ. ಇದೀಗ ಅಕ್ಟೋಬರ್ 13ನೇ ತಾರೀಕು ಬೆಳಿಗ್ಗೆ 5:49ಕ್ಕೆ ಶುಕ್ರ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅದೇ ಮಾಸ ಅಂದರೆ ಅದೇ ಅಕ್ಟೋಬರ್ ತಿಂಗಳು 29ನೇ ತಾರೀಕು ರಾತ್ರಿ 10:24ಕ್ಕೆ ಬುಧ ಕೂಡ ವೃಶ್ಚಿಕ ರಾಶಿಗೆ ಸಂಚಾರ ಮಾಡ್ತಾನೆ. ಅಂದರೆ ಅಲ್ಲಿ ಈ ಬುಧ ಮತ್ತು ಶುಕ್ರ ಇಬ್ಬರ ಸಂಯೋಗ ಆಗತ್ತೆ ಅಕ್ಟೋಬರ್ 29ಕ್ಕೆ. ಈ ಸಂದರ್ಭದಲ್ಲಿ ಬುಧ ಶುಕ್ರ ಯುತಿ ಉಂಟಾಗತ್ತೆ. ಈ ಬುಧ ಶುಕ್ರ ಯುತಿ ನವೆಂಬರ್ 7ರವರೆಗೆ ವೃಶ್ಚಿಕ ರಾಶಿಯಲ್ಲೇ ಇರುತ್ತೆ. ಈ ವೇಳೆ ಕೆಲವೊಂದು ರಾಶಿಗಳಿಗೆ ಭಾರೀ ಅದೃಷ್ಟ ಒಲಿಯಲಿದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ತುಲಾರಾಶಿ. ಬುಧ ಶುಕ್ರ ಸಂಯೋಗ ಅನ್ನುವಂಥದ್ದು ತುಲಾರಾಶಿಯವರ ಬದುಕಿನಲ್ಲಿ ಬಹಳ ಉತ್ತಮ ಪರಿಣಾಮವನ್ನು ಬೀರುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ತುಲಾರಾಶಿಯವರಿಗೆ ವೃತ್ತಿ ಕ್ಷೇತ್ರದಲ್ಲಿ ಉತ್ತಮ ಫಲ ಸಿಗತ್ತೆ. ನೀವು ಕೆಲಸ ಮಾಡುವ ಜಾಗದಲ್ಲಿ ನೀವೇನೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಪಾಸಿಟಿವ್ ಅಂಶವನ್ನು ನೋಡಬಹುದಾಗಿದೆ. ಈ ಅವಧಿಯಲ್ಲಿ ಕೆಲಸ ಕಾರ್ಯಗಳು ಉತ್ತಮ ರೀತಿಯಲ್ಲಿ ಸಾಗ್ತವೆ. ನಾನಾಗಲೇ ಹೇಳಿದಾಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ಕೂಡ ಸುಲಭವಾಗಿ ಆ ಕೆಲಸ ಮುಗಿಯುವಂಥದ್ದು, ಯಶಸ್ಸನ್ನು ಕಾಣುವಂಥದ್ದು. ಆರ್ಥಿಕ ಸಮಸ್ಯೆ ಏನೇ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹಣದ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ ಮತ್ತು ಹಣದ ಉಳಿತಾಯವಾಗುತ್ತೆ. ನೀವು ಉಳಿತಾಯ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ದಿಢೀರ್ ಹಣಕಾಸು ಲಾಭ ಅಂದರೆ ಸಡನ್ನಾಗಿ ಆರ್ಥಿಕ ಅಥವಾ ಹಣಕಾಸಿನ ಹರಿವು ಉಂಟಾಗುವಂಥದ್ದು, ಎಲ್ಲಿಂದೋ ಸಡನ್ನಾಗಿ ಹಣ ಬರುವಂಥದ್ದು. ಸಾಮಾಜಿಕ ಗೌರವ ಪ್ರಾಪ್ತಿಯಾಗುತ್ತೆ ಸಮಾಜದಲ್ಲಿ. ಹಾಗೆ ಸಂಗಾತಿಯೊಂದಿಗೆ ಉತ್ತಮ ಒಡನಾಟವನ್ನು ಸಾಧಿಸ್ತೀರಿ. ಅಂದುಕೊಂಡಂಥ ಕೆಲಸಗಳಲ್ಲಿ ಪ್ರಗತಿ ಕಾಣ್ತೀರಿ. ಆರೋಗ್ಯ ಉತ್ತಮವಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಬುಧ ಶುಕ್ರ ಸಂಯೋಗ ಉತ್ತಮ ಅಭಿವೃದ್ಧಿಯನ್ನು ನೀಡಲಿದೆ. ಅಂದರೆ ನಿಮ್ಮ ಜೀವನದ ಅಭಿವೃದ್ಧಿ ಪಥದತ್ತ ಹೋಗೋದಕ್ಕೆ ಈಗ ಒಂದು ಸದಾವಕಾಶ. ಉದ್ಯೋಗ ಕ್ಷೇತ್ರದಲ್ಲಿ ಅಂದರೆ ನೀವು ಕೆಲಸ ಮಾಡುವ ಜಾಗದಲ್ಲಿ ನೀವೇನೇ ಮಾಡಿದ್ರೂ ಪ್ರಗತಿ ಕಾಣ್ತೀರಿ, ಯಶಸ್ಸನ್ನು ಕಾಣ್ತೀರಿ.
ಮೇಲಾಧಿಕಾರಿಗಳಿಂದ ನೀವು ಶಭಾಷ್ಗಿರಿಯನ್ನು ಪಡೆದುಕೊಳ್ತೀರಿ. ಜೀವನ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮೆರಿತೀರಿ. ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಏನಾದರೂ ಒಂದು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ ಮಕರ ರಾಶಿಯವರಿಗೆ. ಹಲವು ಸವಾಲುಗಳನ್ನು ಮೆಟ್ಟಿ ನಿಲ್ಲುವಂತಹ ಧೈರ್ಯ ಈ ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ, ಅಂದರೆ ಬುಧ ಶುಕ್ರ ಸಂಯೋಗದ ಸಂದರ್ಭದಲ್ಲಿ ಬರುತ್ತೆ. ಆರ್ಥಿಕ ಅಭಿವೃದ್ಧಿ ಆಗತ್ತೆ, ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಕುಂಠಿತಗೊಂಡಿದ್ದ ಅಥವಾ ಅರ್ಧಂಬರ್ಧ ಆಗಿದ್ದಂಥ ಕೆಲಸ ಕಾರ್ಯಗಳು ಏನಿದ್ರೂ ಕೂಡ ಅದನ್ನು ಕಂಪ್ಲೀಟ್ ಮಾಡ್ತೀರಿ, ಅದರಲ್ಲಿ ಪ್ರಗತಿಯನ್ನು ಕಾಣ್ತೀರಿ ಮಕರ ರಾಶಿಯವರು. ಹಣಕಾಸಿನ ಉಳಿತಾಯವಾಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗತ್ತೆ, ಬಾಕಿ ಉಳಿದಿದ್ದಂಥ ಕೆಲಸಗಳನ್ನು ಪೂರ್ಣ ಮಾಡ್ತೀರಿ ಮಕರ ರಾಶಿಯವರು. ಹೊಸ ಉದ್ದಿಮೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ, ಅಂದರೆ ಯಾವುದಾದ್ರೂ ಒಂದು ಯೋಜನೆ ಇದ್ದರೆ ಹೊಸದಾಗಿ ಮಾಡಬೇಕು ಅಂತ ಒಳ್ಳೆ ಟೈಮ್ ಇದು, ಮಾಡಬಹುದು. ಲಾಭ ಇರುತ್ತೆ ಆ ಒಂದು ಉದ್ದಿಮೆಯಲ್ಲಿ ಅಥವಾ ಆ ಒಂದು ಕೆಲಸದಲ್ಲಿ ನೀವು ಲಾಭ ಪಡಿತೀರಿ. ಕೌಟುಂಬಿಕ ಜೀವನ ಸಾಮರಸ್ಯದಿಂದ ಕೂಡಿರುತ್ತೆ. ಅವಿವಾಹಿತರಿಗೆ, ಮಕರ ರಾಶಿ ಅವಿವಾಹಿತರಿಗೆ ಈ ಸಂದರ್ಭದಲ್ಲಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸಾಮಾಜಿಕ ಗೌರವ, ಸ್ಥಾನಮಾನ ಪ್ರಾಪ್ತಿಯಾಗತ್ತೆ. ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನ ಸಿಗತ್ತೆ, ಒಂದು ಪ್ರತಿಷ್ಠೆ ಜಾಸ್ತಿ ಆಗತ್ತೆ ನಿಮಗೆ. ವೃತ್ತಿಯಲ್ಲಿ ಅಥವಾ ಕೆಲಸ ಮಾಡುವ ಜಾಗದಲ್ಲಿ ನಿಮಗೆ ಗೌರವ ಪ್ರಾಪ್ತಿಯಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ಹಾಗೆ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ಶುಭ ಫಲ ಇರುತ್ತೆ. ಓದಿನಲ್ಲಿ ಹೆಚ್ಚಿನ ಗಮನ ಹರಿಸೋದಕ್ಕೆ ಸಾಧ್ಯವಾಗತ್ತೆ. ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆಯೋದಕ್ಕೂ ಕೂಡ ಸಾಧ್ಯವಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ ವೃಶ್ಚಿಕ ರಾಶಿಯವರು. ವ್ಯಾಪಾರಿಗಳಾಗಿದ್ದರೆ ವೃಶ್ಚಿಕ ರಾಶಿ ಅಂತವರು ಉತ್ತಮ ಲಾಭ ತರುತ್ತೆ. ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳೋದಕ್ಕೂ ಕೂಡ ನಿಮಗೆ ಸಾಧ್ಯವಾಗತ್ತೆ. ವೈವಾಹಿಕ ಜೀವನದಲ್ಲಿ ಸಂತಸ ಇರುತ್ತೆ. ಅವಿವಾಹಿತರು ಉತ್ತಮ ಬಾಳ ಸಂಗಾತಿಯನ್ನು ಈ ಸಂದರ್ಭದಲ್ಲಿ ಪಡಿತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.